ಫ್ರೆಂಡ್ಸ್ ನಮಸ್ಕಾರ, KSM ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಕಳೆದ ವಾರದ ಒಂದು ಸ್ಟಾಕ್ ಮಾರ್ಕೆಟ್ ರಿಪೋರ್ಟ್ ನೋಡೋದಾದರೆ ನಿಫ್ಟಿ 500ನಲ್ಲಿ ಟಾಪ್ 10 ಸ್ಟಾಕ್ಸನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ಹಿಂದೂಸ್ತಾನ್ ಕಾಪರ್ ಒಂದು ವಾರದಲ್ಲಿ, ಕಳೆದ ಒಂದು ವಾರದಲ್ಲಿ ನೀವು ನೋಡೋದಾದರೆ ಸುಮಾರು 20% ಜಾಸ್ತಿ ಆಗಿದೆ. ನೀವು ನೋಡ್ತಾ ಇರ್ಬೋದು, ಈ ಜಾಗದಲ್ಲಿ ಸುಮಾರು 39 ರೂಪಾಯಿ ಬೆಲೆ ಏರಿಕೆ ಕಂಡು 20% ಅಂದರೆ 20.92% ಜಾಸ್ತಿ ಆಗಿದೆ ಒಂದೇ ವಾರದಲ್ಲಿ. ನೀವು ಇದರ ಒಂದು ರೆಸಿಸ್ಟೆನ್ಸನ್ನು ನೋಡೋದಾದರೆ, ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ನೋಡೋದಾದರೆ ಈ ಜಾಗದಲ್ಲಿ ನಾವು ನೋಡ್ಬೋದು. ಇದನ್ನು ಬ್ರೇಕ್ ಮಾಡಿ ಒಂದು ಸ್ಟ್ರಾಂಗ್ ಕ್ಲೋಸನ್ನು ನೋಡ್ಬೋದು. ಮತ್ತೆ ಇದೇನಾದರೂ ಕೆಳಗಡೆ ಬಂದು ಈ ಜಾಗದಲ್ಲಿ ಸಪೋರ್ಟ್ ತೊಗೊಂಡು ಮೇಲ್ಗಡೆ ಹೋಗ್ಬೋದು ಅಥವಾ ಡೈರೆಕ್ಟಾಗೂ ಸಹ ಹೋಗ್ಬೋದು. ಎರಡಕ್ಕೂ ಸಾಧ್ಯತೆ ಇದೆ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂತಹ ಎಲ್ಲ ಸ್ಟಾಕ್ಗಳು ಜಸ್ಟ್ ಒಂದು ಉದಾಹರಣೆಗೋಸ್ಕರ ಮತ್ತು ಒಂದು ಕಳೆದ ವಾರದ ಪರ್ಫಾರ್ಮೆನ್ಸ್ ಅಷ್ಟೇ. ಮುಂದಿನ ವಾರನೂ ಇದೇ ಥರ ಆಗುತ್ತಾ ಅನ್ನೋದಕ್ಕೆ ಯಾರೂ ಸಹ ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಆದ್ದರಿಂದ ಸ್ಟಾಕ್ ಮಾರ್ಕೆಟ್ ರಿಸ್ಕನ್ನು ಅರ್ಥ ಮಾಡ್ಕೊಂಡಿರೋರು ಮಾತ್ರ ವೀಡಿಯೋ ನೋಡ್ಬೋದು. ಮತ್ತು ಈ ವಿಡಿಯೋನ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ಎಲ್ಲರೂ ಸಹ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಕಡೆ ಹೋಗೋದನ್ನು ನಿಮ್ಮ ದಾರಿಯನ್ನು ಸರಿ ಮಾಡಿ ಸ್ಟಾಕಲ್ಲೂ ಸಹ ಒಂದು ಸ್ಟಾಕ್ನಲ್ಲಿ ನೀವೇನಾದರೂ ಇನ್ವೆಸ್ಟ್ ಮಾಡಿದರೆ ಒಂದು ಉತ್ತಮ ಲಾಭ ಸಿಗ್ತಾ ಇತ್ತು ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ನೀವು ಕಳೆದ ಒಂದು ಪ್ರೀವಿಯಸ್ ರೆಸಿಸ್ಟೆನ್ಸನ್ನು ನೋಡೋದಾದರೆ, ತುಂಬ ಅಲ್ಲ, ಕಳೆದ ಒಂದು ರೀಸೆಂಟ್ ರೆಸಿಸ್ಟೆನ್ಸನ್ನು ನೋಡೋದಾದರೆ ಇಲ್ಲೇ ಬ್ರೇಕ್ ಆಯಿತು. ಇಲ್ಲಿ ಬ್ರೇಕಿಂದ ನೀವೇನಾದರೂ ಇದನ್ನು ಬೈ ಮಾಡಿದರೆ, ಒಂದು ವೇಳೆ ಬೈ ಮಾಡಿದರೆ ಸುಮಾರು ಇರಲಿ ಇಲ್ಲಿಂದ ಇಲ್ಲಿವರೆಗೂ ಹೋಗಿದೆ, ಸುಮಾರು 31% ಜಾಸ್ತಿ ಬೆಲೆ ಏರಿಕೆನ ನೋಡ್ಬೋದು. ಅದರಿಂದ ಎಲ್ಲ ಸ್ಟಾಕ್ ಎಲ್ಲ ಒಂದು ಟ್ರೇಡಿಂಗಿಂತ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಇನ್ವೆಸ್ಟ್ಮೆಂಟಲ್ಲಿ ಸರ್ ನನಗೆ ಅಷ್ಟು ತಾಳ್ಮೆ ಇಲ್ಲ ಅಂತಂದರೆ ನೀವು ಒಂದು ಪರ್ಸ್ನಲ್ ಟ್ರೇಡಿಂಗನ್ನು ಮಾಡ್ಬೋದು. ರಿಸ್ಕ್ ಇರುತ್ತೆ, ಇಲ್ಲ ಅಂತಲ್ಲ. ಅದನ್ನು ಅರ್ಥ ಮಾಡ್ಕೊಂಡು ಸ್ಟಾಕ್ ಮಾರ್ಕೆಟನ್ನು ಕಲ್ತ್ಕೊಂಡು ಪರ್ಸ್ನಲ್ ಟ್ರೇಡಿಂಗ್ ಮಾಡೋದು ಉತ್ತಮ, ನನ್ನ ಒಂದು ಇದು ಅನಿಸಿಕೆ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಸ್ಯಾಮ್ ಮೆಟಾಲಿಕ್ಸ್. ಕಳೆದ ಒಂದು ಜೂನ್ 2021ರಲ್ಲಿ ಇದು ಲಿಸ್ಟ್ ಆಗಿದೆ. ಅದಾದಮೇಲೆ ಒಂದು 2-3 ವಾರಗಳ ನಂತರ ಇರುವಂತಹ ಹೈಯೆಸ್ಟ್ ಪ್ರೈಸನ್ನು ಮತ್ತೆ ಕಳೆದ ಒಂದು ಆಗಸ್ಟ್ನಲ್ಲಿ ಬ್ರೇಕ್ ಆಗಿತ್ತು. ಆದರೂ ಸಹ ಇದೇ ಜಾಗದಲ್ಲಿ ಸುತ್ತಾಡ್ತಾ ಇತ್ತು. ನೀವು ನೋಡೋದಾದರೆ ಈ ಜಾಗ ಬಿಟ್ಟು ಸುಮಾರು ದಿನ ಆಯಿತು. ಇದಾದಮೇಲೆ ಒಂದು 2 ವಾರಗಳ ಹಿಂದೆ ಇದನ್ನು ಬ್ರೇಕ್ ಮಾಡಿದೆ. ಇದನ್ನು ನೀವು ನೋಡ್ಬೋದು. ಈ ಬ್ರೇಕನ್ನು ಕ್ಲೋಸ್ ಮಾಡಿದ್ಮೇಲೆ ನಾವು ಆಗಲೇ ಗೊತ್ತಾಗಬೇಕು ಬ್ರೇಕ್ ಆಗಿದೆ ಅಂತಂದರೆ ಖಂಡಿತ ಇಂದಲ್ಲ ನಾಳೆ ಒಂದು ದೊಡ್ಡ ರಿಟರ್ನನ್ನು ಕೊಡುತ್ತೆ ಅಂತ ನಾವು ವೆಯ್ಟ್ ಮಾಡಬೇಕು. ಒಂದು ಕಳೆದ ಒಂದು ವಾರದಲ್ಲಿ ಮಾತ್ರ ನೋಡೋದಾದರೆ ಸುಮಾರು 18% ಬೆಲೆ ಏರಿಕೆನ ನಾವು ನೋಡ್ಬೋದು. ಫಾಸ್ಟಾಗಿ ಆಗಿದೆ. ಇದು ಕಂಟಿನ್ಯೂ ಆಗುತ್ತಾ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಸ್ಟಾಕ್ ಮಾರ್ಕೆಟನ್ನು ರಿಸ್ಕ್ ಅರ್ಥ ಮಾಡ್ಕೊಂಡು ವಾಚ್ ಮಾಡೋದನ್ನು ಕಲೀರಿ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಆಯಿಲ್ ಇಂಡಿಯಾ ಲಿಮಿಟೆಡ್. ಇದು ಇದರ ಒಂದು ಹೈಯೆಸ್ಟ್ ಪ್ರೈಸನ್ನು ನೋಡೋದಾದರೆ ಒಂದು ಎರಡು ಸಲ, ಒಂದು 1 2 3 ಸಲ ನೋಡಿ, 1 2, ಈ ಮೂರನೇ ಸಲನೂ ಬ್ರೇಕ್ ಆಗಿತ್ತು. ಆದರೆ ಇಲ್ಲಿಂದ ಇಲ್ಲಿಗೆ ಜಾಸ್ತಿ ವಾರಗಳು ತೊಗೊಂಡಿದೆ. ಅಲ್ಲಿಂದ ಇಲ್ಲಿಗೆ ಹೋಗೋದಕ್ಕೆ ಇನ್ನೂ ಜಾಸ್ತಿ ವಾರಗಳನ್ನು ತೊಗೊಂಡ್ರೆ ಇಲ್ಲಿಂದ ಇದನ್ನು ಬ್ರೇಕ್ ಮಾಡೋದಕ್ಕೆ ಕೇವಲ ಒಂದು 4-5 ವಾರಗಳನ್ನು ಮಾತ್ರ ತೊಗೊಂಡಿದೆ. ಅಂದರೆ ಖಂಡಿತ ಬ್ರೇಕ್ ಆಗುತ್ತೆ ಅನ್ನೋದು ಇಲ್ಲಿ ಕನ್ಫರ್ಮ್ ಆಗಿ ನಾವು ನೋಡ್ಕೋಬೋದು. ಈ ಬ್ರೇಕ್ ಯಾವಾಗಲೂ ಖಂಡಿತ ಕೆಲಸ ಮಾಡುತ್ತೆ ಅನ್ನೋದನ್ನು ಸಹ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನೋಡಿ ಇಲ್ಲಿ ಈ ಜಾಗ 2 3 4 5 6 ಅಂದರೆ ಇದನ್ನು ಬ್ರೇಕ್ ಮಾಡೋದಕ್ಕೆ ಇಲ್ಲೇ ಸುತ್ತಾಡ್ತಾ ಇದೆ. ಯಾವಾಗ ಬ್ರೇಕ್ ಆಯಿತು, ಎಷ್ಟು ಫಾಸ್ಟಾಗಿ ಮೂವ್ ಆಗಿದೆ ನೋಡಿ, ಸುಮಾರು 15% ಬೆಲೆ ಏರಿಕೆಯನ್ನು ನಾವು ಇಲ್ಲಿ ನೋಡ್ಬೋದು. ಈ ಜಾಗದಲ್ಲಿದೆ ನೋಡಿ, 15% ಜಾಸ್ತಿ ಆಗಿದೆ. ನೆಕ್ಸ್ಟ್ ಸ್ಟಾಕನ್ನು ನೋಡೋದಾದರೆ ವಿಮಾರ್ಟ್ ರಿಟೇಲ್ ಲಿಮಿಟೆಡ್ ಇದು. ಇದರ ಒಂದು ಚಾರ್ಟನ್ನು ನೋಡೋದಾದರೆ ಸುಮಾರು ದಿನಗಳ ಕಾಲ ಒಂದು ಒಳ್ಳೆಯ ಸಪೋರ್ಟನ್ನು ತೊಗೊಂಡಿದೆ. ಇಲ್ಲಿ ನೀವು ನೋಡ್ಬೋದು, ಇದೆಲ್ಲವೂ ಸಪೋರ್ಟ್ ಝೋನ್. ಎಲ್ಲ ಒಂದೇ ಥರ ಕೆಲಸ ಮಾಡಲ್ಲ, ಆದರೂ ಸಹ ಈ ಜಾಗಕ್ಕೆ ಬಂದರೆ ಬೈ ಮಾಡ್ತಾ ಇದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಸೊ ಎಲ್ಲೂ ಬೈ ಮಾಡಿದ್ದಾರೆ, ಎಲ್ಲೂ ಬೈ ಮಾಡಿದ್ದಾರೆ ಅಂತಂದರೆ ಈ ಜಾಗದಲ್ಲಿ ನೀವು ಫಾಸ್ಟಾಗಿ ಬೈ ಮಾಡಿರೋದನ್ನು ನೀವು ಕಾಣ್ಬೋದು. ಇಲ್ಲಿ ನೋಡಿ, ಇದು ಅಷ್ಟೇ. ನೀವು ಈ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನನ್ನು ನೋಡೋದಾದರೆ ಇಲ್ಲಿ ಸೆಲ್ಲರ್ಗಿಂತ ಬೈಯರ್ ಇಲ್ಲಿ ಬೈ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕನ್ಫರ್ಮ್ ಆಗಿ ತೋರಿಸುತ್ತೆ. ಅದಾದಮೇಲೆ ಈ ಕ್ಯಾಂಡಲ್ ನೀವು ಏನು ಮರುಬೋಜು ಕ್ಯಾಂಡಲ್ ಇದೆ, ಬುಲ್ಲಿಶ್ ಮರುಬೋಜು ಕ್ಯಾಂಡಲ್ ಇದೆ, ಪೂರ್ತಿ ಇದೆ, ಅಲ್ಲಿ ವಿಕ್ಕೇ ಇಲ್ಲ, ಒಂದು ಸ್ವಲ್ಪ ಇದೆ ಅಷ್ಟೇ. ಇದು ಒಂದು 80% ಮೇಲ್ಗಡೆ ಹೋಗುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ. ಆದರೆ ಅದರ ನೆಕ್ಸ್ಟ್ ಎರಡು ಕ್ಯಾಂಡಲ್ ಏನಿದೆ ಇಲ್ಲಿ ಸೆಲ್ ಮಾಡ್ತಾ ಇದ್ದಾರೆ. ಇಲ್ಲಿ ಬೈ ಮಾಡಿ ಒಂದು ವಾರ ಯಾರು ಬಿಟ್ಟು ಸೆಲ್ ಮಾಡ್ತಾ ಇದ್ದಾರೋ ಅದರಿಂದ ಒಂದು 2 ವಾರ ಇಲ್ಲೇ ಸುತ್ತಾಡ್ತಾ ಇದೆ. ಆದರೂ ಸಹ ನೀವು ಒಂದು ನೋಡ್ಬೋದು, ಇಲ್ಲಿ ಈ ಮೂರು ಕ್ಯಾಂಡಲ್ 1 2 3, ಈ ಮೂರು ಕ್ಯಾಂಡಲ್ ಈ ಮರುಬೋಜು ಕ್ಯಾಂಡಲ್ ಒಳಗಡೆನೇ ಇದೆ. ಅಂದರೆ ಇದು ಕೆಳಗಡೆ ಬಂದರೆ ಮಾತ್ರ ನಾವು ಡೌನ್ ಅಂತ ನೋಡ್ಬೋದು. ಇದು ಡೌನ್ ಆಗಲೇ ಇಲ್ಲ. ಯಾವಾಗ ಇದನ್ನು ಈ ಪ್ರೈಸ್ ಬ್ರೇಕ್ ಆಯಿತು, ಇಲ್ಲಿಂದ ಫಾಸ್ಟಾಗಿ ಮೂವ್ ಆಗುತ್ತೆ. ನೋಡಿ, ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಫಾಸ್ಟಾಗಿ ಮೂವ್ ಆದಮೇಲೆ ಹೋಗಿ ಬೈ ಮಾಡ್ತೀವಿ. ಆ ಥರ ಅಲ್ಲ. ನೀವೇನು ಮಾಡಬೇಕು ಅಂತಂದರೆ ಚಾರ್ಟನ್ನು ಪ್ರತಿದಿನ ನೋಡೋದನ್ನು ಹವ್ಯಾಸವನ್ನು ಬೆಳೆಸ್ಕೋಬೇಕು. ಈ ಥರ ಇದ್ದಾಗ ಏನಾಗುತ್ತೆ, ನೀವು ಇಲ್ಲೇ ಬೈ ಮಾಡ್ಬೋದಿತ್ತು, ಅಥವಾ ಈ ಕ್ಯಾಂಡಲ್ ಅಪ್ ಆದ ತಕ್ಷಣ ನೀವು ಬೈ ಮಾಡ್ಬೋದಿತ್ತು. ಇಲ್ಲಿ ರೀಟ್ರೇಸ್ಮೆಂಟ್ ಆಗುತ್ತೆ ಅನ್ನೋದಕ್ಕೆ ನೀವು ವೆಯ್ಟ್ ಮಾಡಬೇಕು. ರೀಟ್ರೇಸ್ಮೆಂಟ್ ಯಾವಾಗ ಆಗುತ್ತೆ ನೀವು ಆಗಲೇ ಬೈ ಮಾಡ್ತಾ ಇರಬೇಕು, ಅಥವಾ ಸ್ಟಾಕನ್ನು ಡೈಲಿ ವಾಚ್ ಮಾಡ್ತಾ ಇರಬೇಕು. ಯಾವಾಗ ಒಂದು ಡೈಲಿ ಕ್ಯಾಂಡಲ್ನಲ್ಲಿ ಬ್ರೇಕ್ ಆಗುತ್ತೆ, ಒಂದು ನಿಮಿಷ ಈಗ ನೋಡೋಣ ಡೈಲಿನಲ್ಲಿ ಏನಾಗುತ್ತೆ ಅಂಥೇಳಿ.
ಓಕೆ, ಡೈಲಿನಲ್ಲಿ ನೋಡಿ, ಇಲ್ಲಿರುವಂತಹ ಎಲ್ಲ ಕ್ಯಾಂಡಲ್ಸುವೆ ಅಪ್ಪನ್ನೇ ತೋರಿಸ್ತಾ ಇದೆ ಅಲ್ವಾ? ಅಥವಾ ಹೋಯಿತು, ಕೆಳಗಡೆ ಬಂತು, ಮತ್ತೆ ಮೇಲ್ಗಡೆ ಹೋಗಿದೆ, ಮತ್ತೆ ಕೆಳಗಡೆ ಬಂತು. ಇಲ್ಲಿ ನೋಡಿ ಬುಲ್ಲಿಸ್ ಮರ್ಬೋಸು ಕ್ಯಾಂಡಲ್. ಇಲ್ಲಿಂದ ನೀವೇನಾದರೂ ಬೈ ಮಾಡಿದರೆ ಕಳೆದ ಒಂದು ವಾರದಲ್ಲಿ ಪೂರ್ತಿ 15%ನ್ನು ನೀವು ತೊಗೋಬೋದಿತ್ತು. ಅದರಿಂದ ಸ್ಟಾಕ್ ವಾಚ್ ಮಾಡೋದನ್ನು ಕಲಿಬೇಕು. ನೆಕ್ಸ್ಟ್ ಚಾರ್ಟನ್ನು ನೋಡೋದಾದರೆ JB chemical pharma ಅಂತ ಹೇಳಿ, JB chemical pharma ಇದರ ಒಂದು ಚಾರ್ಟನ್ನು ನೋಡೋದಾದರೆ ಕಂಟಿನ್ಯೂಸ್ ಅಪ್ ಟ್ರೆಂಡ್ ಇದೆ. ಇಲ್ಲಿ ದೊಡ್ಡ ಡೌನ್ ಟ್ರೆಂಡ್ ಏನೂ ಇಲ್ಲ. ಇಲ್ಲಿ ನೋಡ್ಬೋದು, ಕೇವಲ 55 ರೂಪಾಯಿಗೆಲ್ಲ ಟ್ರೇಡ್ ಆಗ್ತಾಯಿತ್ತು, ಈಗ 1618ರಲ್ಲಿ ಟ್ರೇಡ್ ಆಗ್ತಾಯಿದೆ. ಜಾಸ್ತಿ ದಿನ ಒಂದೇ ಜಾಗದಲ್ಲಿರೋದನ್ನು ನಾವು ನೋಡ್ಬೋದು. ಇಲ್ಲಿ ನೋಡ್ಬೋದು ನೀವು, ಕಳೆದ ಒಂದು 2 ತಿಂಗಳು ಒಂದೇ ಜಾಗದಲ್ಲಿದೆ. ಈ ಕ್ಯಾಂಡಲ್ನ ನೋಡೋದಾದರೆ ಅಪ್ ಟ್ರೆಂಡನ್ನು ಕನ್ಫರ್ಮ್ ಮಾಡುತ್ತೆ. ಇಲ್ಲಿಂದ ಅಪ್ ಟ್ರೆಂಡ್ ಇರಬಹುದು, ಅಪ್ ಟ್ರೆಂಡ್ ಆಗುತ್ತಾ ಅನ್ನೋದನ್ನು ನೀವು ಕಂಟಿನ್ಯೂಸ್ ವಾಚ್ ಮಾಡಿ, ನಿಮಗೊಂದು ಐಡಿಯಾ ಸಿಗುತ್ತೆ. ಇದು ಅಪ್ ಟ್ರೆಂಡ್ ಆಗುವಂಥ ಸಾಧ್ಯತೆ ಜಾಸ್ತಿನೇ ಇದೆ. ನೆಕ್ಸ್ಟು ಸ್ಟಾಕನ್ನು ನೋಡೋದಾದರೆ ಇದು ರೀಸೆಂಟಾಗಿ IPO ಬಿಟ್ಟಿರುವಂತಹ ಒಂದು ಸ್ಟಾಕ್ ಇದು. ಕಂಪನಿ ಹೆಸರು ಕಾನ್ಕಾರ್ಡ್ ಬಯೋಟೆಕ್. ಇಲ್ಲಿ ನೋಡ್ಬೋದು, ವಾಲ್ಯೂಮ್ ಎಲ್ಲ ಫಸ್ಟ್ ವಾರದಲ್ಲೇ ಎಲ್ಲ ತೊಗೊಂಡಿದ್ದಾರೆ. ಅದಾದಮೇಲೆ ಎರಡನೇ ವಾರವೂ ಸಹ ಆಗಿದೆ. ಅದಾದಮೇಲೆ ಇಲ್ಲಿ ಬರೀ ಟ್ರೇಡಿಂಗ್ ನಡೀತಾ ಇರುವಂಥ ಒಂದು ಸ್ಟಾಕ್ಸ್ ಇದು. ಇದರ ಒಂದು ಮೂಮೆಂಟ್ ನೋಡಿದರೆ ಕಂಟಿನ್ಯೂಸ್ ಅಪ್ ಟ್ರೆಂಡು. ಇಲ್ಲಿ ಒಂದು ಏನು ಗೊತ್ತಾ, ಒಂದು ಸ್ಟಾಕು ನಿಧಾನಕ್ಕೆ ಈ ಥರ ಪ್ರೈಸನ್ನು ಅಪ್ ಆಗಬೇಕು. ಆದರೆ ಏನಾಗುತ್ತೆ ಅಂತಂದರೆ ಟ್ರೇಡರ್ಗಳು ಮಾಡೋದು ಫಸ್ಟ್ ಬೈ ಮಾಡ್ತಾರೆ, ಓವರ್ ವ್ಯಾಲ್ಯೂಡ್ ಆಗುತ್ತೆ, ಮತ್ತು ಕೆಳಗಡೆ ಮಾರ್ತಾರೆ. ಇಲ್ಲಿ ಅಂಡರ್ ವ್ಯಾಲ್ಯೂ ಆಗುತ್ತೆ, ಅಂದರೆ ಆ ಒಂದು ರಿಯಲ್ ವ್ಯಾಲ್ಯೂಗಿಂತ ಕೆಳಗಡೆ ತೊಗೊಂಡೋಗ್ತಾರೆ. ಅದಾದಮೇಲೆ ಮತ್ತೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಕೆಳಗಡೆ ಈ ಥರ ಹೋಗ್ತಾ ಇರುತ್ತೆ. ಬಟ್ ಒಂದು ರಿಯಲ್ ವ್ಯಾಲ್ಯೂ, ಅದರ ಒಂದು ಮೌಲ್ಯ ಅಂತ ಇರುತ್ತಲ್ವ, ಆ ಮೌಲ್ಯ ಯಾವಾಗಲೂ ಒಂದೇ ಸಮನೆ ಹೋಗ್ತಾ ಇರುತ್ತೆ ಮೇಲ್ಗಡೆ. ಅದೇ ಥರ ಇಲ್ಲೇನಾಗಿದೆ ನೋಡಿ, ಫಾಸ್ಟಾಗಿ ಒಂದೇ ಕ್ಯಾಂಡಲ್ ಮೂವ್ ಆಗಿದ್ದಾರೆ. ಅದಾದಮೇಲೆ 1 2 3 4 5 5 ಕ್ಯಾಂಡಲಲ್ಲಿ ಯಾವುದೇ ಚೇಂಜಸ್ ಇಲ್ಲದೆ ಒಂದೇ ಜಾಗದಲ್ಲಿ ಸುತ್ತಾಡ್ತಾ ಇದೆ. ಇದನ್ನು ಬ್ರೇಕ್ ಮಾಡಿದ ತಕ್ಷಣ ಫಾಸ್ಟಾಗಿ ಮೂವ್ ಆಗಿದೆ. ಕಳೆದ ಒಂದು ವಾರದಲ್ಲಿ ಸುಮಾರು 14% ಬೆಲೆ ಏರಿಕೆಯನ್ನು ಕಂಡಿದೆ ಇದು. Next stock Bharat Dynamics Limited. ಕಳೆದ ಒಂದು ವಾರದಲ್ಲಿ ಸುಮಾರು 12% ಜಾಸ್ತಿ ಆಗಿದೆ, 12.90% ಜಾಸ್ತಿ ಆಗಿದೆ. ಈ ಚಾರ್ಟಲ್ಲಿ ನೋಡೋದಾದರೆ ಈ ಜಾಗದಲ್ಲಿ ಸಪೋರ್ಟ್ ತೊಗೊಂಡಿದ್ದಾರೆ, ಇದೇ ಜಾಗದಲ್ಲಿ ಸಪೋರ್ಟ್ ತೊಗೊಂಡಿದ್ದಾರೆ. ಅದೇ ಥರ ಏನಾಗಿದೆ ಅಂತಂದರೆ ಇಲ್ಲಿ ಸಪೋರ್ಟನ್ನು ತೊಗೊಂಡು ಇಲ್ಲಿಂದ ಕಂಟಿನ್ಯೂಸ್ ಅಪ್ ಆಗಿದೆ. ನೀವೇನಾದರೂ ಬ್ರೇಕ್ ಆದ ತಕ್ಷಣ, ಅಂದರೆ ಪ್ರೀವಿಯಸ್ ರೆಸಿಸ್ಟೆನ್ಸ್ ಎಲ್ಲಿದೆ ಅದನ್ನು ಬ್ರೇಕ್ ಆದ ತಕ್ಷಣ ಇಲ್ಲಿ ಬೈ ಮಾಡಿದರೆ ಹಿಂದೆ ಮಾಡಿದರೆ ಇಲ್ಲಿಂದ ಸುಮಾರು ಪ್ರೈಸ್ ರೇಂಜನ್ನು ನೋಡೋದಾದ್ರೆ ಸುಮಾರು 20% ಪ್ರಾಫಿಟನ್ನು ಕಾಣ್ಬೋದಿತ್ತು. ಇದು ಕಂಟಿನ್ಯೂಸ್ ಆಗುತ್ತಾ ಅನ್ನೋದಕ್ಕೆ ಗೊತ್ತಿಲ್ಲ, ಗ್ಯಾರಂಟಿ ಗೊತ್ತಿಲ್ಲ. ಒಂದು ಏನು ಅಂತಂದರೆ, ಯಾವುದೇ ಸ್ಟಾಕನ್ನು ಚಾರ್ಟ್ ನೋಡೋದಕ್ಕೂ ಮೊದಲು ಚಾರ್ಟಲ್ಲಿ ಚೆನ್ನಾಗಿದ್ದರೆ ಆ ಕಂಪನಿ ಪ್ರಾಫಿಟಲ್ಲಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳಿ. ಅದಕ್ಕಿಂತ ಬೇರೆ ಎಲ್ಲ ಫಂಡಮೆಂಟಲ್ ನಾವು ಅನಲೈಸ್ ಮಾಡ್ತಾಯಿದ್ರೆ ಈ ಸಣ್ಣ ಪುಟ್ಟ ಲಾಭವನ್ನು ಬಿಟ್ಬಿಡ್ತೀವಿ. ಆದ್ದರಿಂದ ಏನು ಮಾಡಬೇಕು ಅಂತಂದರೆ, ಫಸ್ಟು ಕಂಪನಿ ಪಾಸಿಟಿವ್ ಆಗಿರಬೇಕು, ಯಾವುದೇ ಕಾರಣಕ್ಕೂ ನೆಗೆಟಿವ್ PE ratio ಇರಬಾರ್ದು. ನೀವು ಡೈರೆಕ್ಟ್ PE ratio ನೋಡಿದ್ರೆ ಸಾಕು. ಅಥವಾ ನೀವು ಆ ಪ್ರಾಫಿಟ್ ಆ ಮಾರ್ಜಿನ್ ಏನಿದೆ ಕಂಟಿನ್ಯೂಸ್ ಜಾಸ್ತಿ ಆಗ್ತಾ ಇದೆಯಾ, ಅಥವಾ ಕಡಿಮೆ ಆದರೂ ಸಹ ಒಂದು ಸ್ವಲ್ಪ ಕಡಿಮೆ ಆದರೆ ಓಕೆ, ಒಟ್ಟಿನಲ್ಲಿ ಅವರು ಎಲ್ಲದರಲ್ಲೂ ಸಹ ಪಾಸಿಟಿವ್ ಇರಬೇಕು. ನೆಕ್ಸ್ಟ್ ಸ್ಟಾಕನ್ನು ನೋಡೋಣ. ಇದು GE shipping company. ಇಲ್ಲಿ ನೋಡ್ತಾ ಇರ್ಬೋದು ನೀವು, GE shipping company ಒಂದು ವಾರದ ಚಾರ್ಟ್ ಇದು. ಕಂಟಿನ್ಯೂಸ್ ಅಪ್ ಟ್ರೆಂಡನ್ನು ನಾವು ನೋಡ್ಬೋದು, ಒಂದು ಚಾನಲ್ ಮೂಲಕ ಹೋಗ್ತಾನೇ ಇದೆ. ಅದಾದಮೇಲೆ ಒಂದು ಕೆಳಗಡೆ ಬಂದಿದೆ, ಬಟ್ ಅದು ಇಲ್ಲಿ ನೋಡ್ಬೋದು ಒಂದು ವಾರ ಒಂದು ದೊಡ್ಡ ಹ್ಯಾಮರ್ ಕ್ಯಾಂಡಲ್ ಇದೆ. ಅದಾದಮೇಲೆ ಇದನ್ನು ಬ್ರೇಕ್ ಮಾಡಿದೆ. ಇಲ್ಲಿ ಹೋಗಿರೋದ್ರಿಂದ ಮತ್ತೆ ಸಪೋರ್ಟ್ ತೊಗೊಂಡು ಕಂಟಿನ್ಯೂಸ್ ಅಪ್ ಟ್ರೆಂಡ್ ಇರ್ಬೋದು ಅಥವಾ ಇಲ್ಲೇ ಸ್ಟಾಪ್ ಆಗ್ಬೋದು. ವಾಚ್ ಮಾಡಿ ಏನಾಗುತ್ತೆ ಅಂತ ಮುಂದೆ ನೋಡೋಣ. ವರುಣ್ ಬೇವರೇಜಸ್ ಇದು. ವರುಣ್ ಬೇವರೇಜ್ ಅಂತಂದರೆ ನೀವೇನು ಪೆಪ್ಸಿ ಕುಡಿತಾ ಇದ್ದೀರಾ, ಭಾರತದಲ್ಲಿ ವರುಣ್ ಬೇವರೇಜಸ್ ಅದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ ಆ ಬ್ರ್ಯಾಂಡ್ ನೇಮ್ನಲ್ಲಿ. ಇಲ್ಲಿ ನೋಡೋದಾದರೆ ಕಳೆದ ಒಂದು ವಾರದಲ್ಲಿ ಸುಮಾರು 12% ಜಾಸ್ತಿ ಆಗಿದೆ, ಒಂದು ಅರ್ಧ ಕೆಳಗಡೆ ಹೋಗಿದೆ. ಇದನ್ನು ಲೆಕ್ಕಕ್ಕೆ ತೊಗೊಂಡ್ರೆ ಸುಮಾರು 20% ಜಾಸ್ತಿ ಆಗಿರುತ್ತೆ. ಅಲ್ಲಿ ಕ್ಲೋಸ್ ಆಗಲಿಲ್ಲ. ಇಷ್ಟು ಡೌನ್ ಆಗಿರೋದ್ರಿಂದ ಮುಂದಿನ ದಿನಗಳಲ್ಲಿ ಒಂದು ಸಪೋರ್ಟ್ಗೋಸ್ಕರ ಕೆಳಗಡೆ ಬರ್ಬೋದು. ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ನೋಡೋಣ. ನೆಕ್ಸ್ಟ್ ಸ್ಟಾಕ್ ನೋಡೋದಾದರೆ ಪಿರಾಮಲ್ ಫಾರ್ಮಾ. ಈ ಪಿರಾಮಲ್ ಫಾರ್ಮಾ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ. ಇದು ಯಾವಾಗ ಅಕ್ಟೋಬರ್ 2022ರಿಂದ ಇದು ಲಾಂಚ್ ಆಗಿದೆ. ಇಲ್ಲಿಂದ ಈ ಕ್ಯಾಂಡಲನ್ನು ನೋಡಿ ನಿಮಗೊಂದು ಅರ್ಥ ಸಿಗುತ್ತೆ. ಡೋಜಿ, ನೀವು ಈ ಕ್ಯಾಂಡಲ್ ಸ್ಟಿಕ್ ಫಾರ್ಮೆಟ್ನೆಲ್ಲ ನೀವು ಕಲ್ತಿರ್ತೀರ, ಆದರೆ ಡೈಲಿನಲ್ಲಿ ಅಥವಾ 5 minutes 15 minutes ಕ್ಯಾಂಡಲ್ಗಳಲ್ಲಿ ಇದೆಲ್ಲ ಲೆಕ್ಕಕ್ಕೆ ಬರಲ್ಲ. ಆದರೆ ಮಂತ್ಲಿ ಕ್ಯಾಂಡಲ್ ಆಗಲಿ ಅಥವಾ ಒಂದು ವೀಕ್ಲಿ ಕ್ಯಾಂಡಲ್ ಆಗಲಿ ಇದನ್ನು ಒಂದು ಅರ್ಥ ಮಾಡ್ಕೊಂಡು ಇಲ್ಲಿಂದ ನಾವು ಇದು ಖಂಡಿತ ಕೆಲಸ ಮಾಡುತ್ತೆ. ನೀವು ಬೇಕಾದ್ರೆ ನೋಡಿ, ಸಪೋರ್ಟ್ ಜಾಗದಲ್ಲಿ ಬಂದಾಗ ಕೆಲಸ ಮಾಡುತ್ತೆ, ಅಥವಾ ಒಂದು ರೆಸಿಸ್ಟೆನ್ಸ್ಗೆ ಹೋದಾಗ ಕೆಲಸ ಮಾಡುತ್ತೆ, ಒಂದು ಬ್ರೇಕ್ ಆದಾಗ ಕೆಲಸ ಮಾಡುತ್ತೆ. ಇದೆಲ್ಲವನ್ನು ಸಹ ನಾವು ಒಂದು ವೀಕ್ಲಿ ಅಥವಾ ಮಂತ್ಲಿ ಕ್ಯಾಂಡಲ್ಗಳಲ್ಲಿ ಇದನ್ನು ಖಂಡಿತ ನೋಡ್ಬೋದು. ಮತ್ತು ಒಂದು ಕಲಿಕೆ ಆಗುತ್ತೆ. ಅದನ್ನ ಇಟ್ಕೊಂಡು ನಾವು ಮುಂದೆ ಯಾವ ಥರ ಟ್ರೇಡ್ ಮಾಡಬೇಕು ಅನ್ನೋವಂಥ ಐಡಿಯಾ ಸಿಗ್ತಾ ಹೋಗುತ್ತೆ. ಪಿರಾಮಲ್ ಕಂಪನಿ ಸುಮಾರು 11% ಜಾಸ್ತಿ ಆಗಿದೆ ಕಳೆದ ಒಂದು ವಾರದಲ್ಲಿ. ಇದು ಬೈಯಿಂಗ್ ಆಪರ್ಚುನಿಟಿ ಯಾವ ಥರ ಕಂಡುಹಿಡಿಬೇಕು ಅಂತ ನೋಡೋದಾದರೆ, ಈ ಅವಕಾಶಗಳನ್ನ ಕಂಡುಹಿಡಿಬೇಕು ಅಂತಂದರೆ ನೀವು ಫಸ್ಟ್ ಇದರ ಒಂದು ಸಪೋರ್ಟ್ ರೆಸಿಸ್ಟೆನ್ಸನ್ನು ಚೆನ್ನಾಗಿ ನೋಡ್ಕೋಬೇಕು. ವೀಕ್ಲಿನಲ್ಲಿ, ಡೈಲಿ ಬೇಡ, ವೀಕ್ಲಿನಲ್ಲಿ ನೋಡೋದಾದರೆ ಇಲ್ಲಿ ಎರಡು ಸಲ ಈ ಜಾಗದಲ್ಲಿ ನೋಡಿ, 1 2 3 4, ಈ 4 ಸಲ ಏನಾಗಿದೆ, ಫೇಲ್ ಆಗಿದೆ. ಆದರೆ ಈ ಜಾಗದಲ್ಲಿ ಪಾಸ್ ಆಯಿತು. 4 ಸಲ ಫೇಲ್ ಆಗಿ ಐದನೇ ಸಲ ಪಾಸ್ ಆಗಿರೋದ್ರಿಂದ ಇದು ಖಂಡಿತ ಮೇಲ್ಗಡೆ ಹೋಗುತ್ತೆ. ಇಲ್ಲಿಂದ ನೀವು ಲೆಕ್ಕ ಹಾಕೋದಾದರೆ ಇಲ್ಲಿಂದ ತೊಗೊಂಡಿದ್ರೆ ಸುಮಾರು 16% ಪ್ರಾಫಿಟನ್ನು ನಾವು ನೋಡ್ಬೋದಿತ್ತು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಒಟ್ಟು 10 ಸ್ಟಾಕ್ಗಳನ್ನು ನೋಡಿದ್ದೀವಿ. ಇದರ ವಿಡಿಯೋ ಉದ್ದೇಶ ಏನು ಅಂತಂದರೆ, ಡೈಲಿ ಟ್ರೇಡ್ಗಿಂತ ಬೆಟರ್ ಯಾವುದು ಅಂತಂದರೆ ನೀವು ಪೊಸಿಷನಲ್ ಮಾಡೋದು. ಅಂದರೆ ಕೆಲವು ದಿನಗಳ ಕಾಲ ನೀವೇನು ಮಾಡಬೇಕು ಅಂತಂದರೆ ಹೋಲ್ಡ್ ಮಾಡಿರಬೇಕು. ಈ ಥರ ಹೋಲ್ಡ್ ಮಾಡೋದ್ರಿಂದ ನಿಮಗೆ ಖಂಡಿತ ರಿಸ್ಕ್ ಸ್ವಲ್ಪ ಜಾಸ್ತಿ ಇದ್ದರೂ ಸಹ ರಿವಾರ್ಡ್ ಅದಕ್ಕಿಂತ ಜಾಸ್ತಿ ಇರುತ್ತೆ. ಈ ವಿಡಿಯೋದಿಂದ ನಿಮಗೆ ಕೆಲವೊಂದು ಅಂಶಗಳು ಅರ್ಥ ಆಗಿರಬೇಕು ಅಂದ್ಕೊಳ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿಸಿಕೆಗಳು ಅಥವಾ ಒಂದು ಸಲಹೆಗಳಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. Thank you friends.